ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಪ್ರವೇಶ ಇಲ್ಲ ಅಂತ ಎಲ್ಲಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಇಲ್ಲಿ? ನಾಳೆ ಏನ್ರ ಆದ್ರೆ ಹೆಚ್ಚು ಕಡಿಮೆ ಜವಾಬ್ದಾರಿ ಯಾರಂತ ನಾವು ಮನೆ ಕೇಳ್ತಾ ಇದ್ವಿ. ಮತ್ತೆ ಆದಂತ ಇನ್ಸಿಡೆಂಟ್ಗೆ ಹೊಣೆಗಾರರು ಪ್ರಿನ್ಸಿಪಲ್ ಹಾಗೂ ವಾರ್ಡನ್. ಏನೇ ಮಕ್ಕಳಿಗೆ ಆದರೂ ಅಥವಾ ಸಿಬ್ಬಂದಿ, ಪ್ರಿನ್ಸಿಪಲ್ ಇವರೇ ಜವಾಬ್ದಾರಿ ಅಂತ ಹೇಳಿ ನಾವು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿ ವತಿಯಿಂದ ಮನವಿಯನ್ನ ಕೊಟ್ಟಿರ್ತೀವಿ.
ಒಟ್ಟು ಮ- ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ? ಎಷ್ಟು ಮಕ್ಕಳು?
ಸುಮಾರು ಮುನ್ನೂರ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ತೋರ್ಸೋದು ಐವತ್ತರಿಂದ ಅರವತ್ತು ಮಕ್ಕಳನ್ನ ಮಾತ್ರ ತೋರಿಸ್ತಾ ಇದ್ದಾರೆ.
ಸೊ ಎಲ್ಲ ಮಕ್ಕಳಿಗೆ ಫುಡ್ ಪಾಯ್ಸನ್ ಆಗಿದೆ.
ನಮ್ಮ ನೆನಸು ಪ್ರಕಾರ ಎಲ್ಲರಿಗೂ ಆಗಿರ್ಬೋದು ಅಂತ, ಯಾಕಂದ್ರೆ ಫುಡ್ ಎಲ್ಲರೂ ಸೇವನೆ ಮಾಡಿದ್ದಾರೆ, ಐವತ್ತು ಅರವತ್ತು ಮಕ್ಕಳು ಮಾತ್ರ ಮಾಡಿಲ್ಲ.
ಹಾಂ
ಅದ್ರ ತೋರ್ಸೋದು ಏನ್ ಮಾಡ್ತಾ ಇದ್ದಾರೆ, ಐವತ್ತು ಅರವತ್ತು ಮಕ್ಕಳು ಅಂತ ತೋರಿಸ್ತಾ ಇದ್ದಾರೆ.
ಸರ್, ಎಲ್ಲರೂ ಮಕ್ಕಳಿಗೆ ಬ ಆ, ಸರ್ಕಾರಿ ಸ್ಟೇಟ್ಮೆಂಟ್ ಏನಾದರೂ ಕೊಟ್ಟಿದ್ರಾ ಸರ್?
ಹಾಕೊಟ್ಟಿದ್ದಾರೆ, ನೀವು ಫಸ್ಟ್ ಏಡ್ ಎಲ್ಲ ಮಾಡಿದ್ದಾರೆ, ಅಡ್ಮಿಟ್ ಮಾಡಿದ್ದಾರೆ.
ಸರಿ, thank you.
ಮತ್ತೊಂದು ಸರ, ಮತ್ತೊಂದ್ರಿ, ಈಗ ತಪ್ಪು ಅನ್ನೋದು ಆಗೈತ್ರಿ, ಒಂದೇ ಕೈಯಿಂದ ಆಗಂಗಿಲ್ಲ.
ಗೊತ್ತಾಗೈತೆ ಸರ್, ನಮ್ಮ ಕಡೆ ಐತಿ, ರೆಕಾರ್ಡ್ ಐತಿ. ನಾವು ಏನು ರೆಕಾರ್ಡ್ ಇಲ್ದ ಮಾತಾಡೋಣಿಲ್ಲ.
ಚಪ್ಪಾಳೆ ಎರಡು ಕೂಡ ಸೇರಿ ಹೊಡೆದ್ರೆ ಚಪ್ಪಾಳೆ ಆಗುತ್ತೆ. ಆದ್ರೆ ನೀವು ಬಂದಂಥ ಫುಡ್ ನಿನ್ನೆ ನಿನ್ನೆ ಆಗಲಿ ಮೊನ್ನೆ ಆಗಲಿ ಫುಡ್ ಈ ಕಾಯಿಪಲ್ಲೆ ಅದು ಬರ್ತದಲ್ರಿ, ಅದು ಯಾರಿಗೂ ನೀವು ಅಂದ್ರೆ ಹೊರಗಿನವ್ರಿಗೆ ತರ್ತಾರೆ. ಆ ಸಪ್ಲೈ ಏನು ಬಂದಿತ್ತು ನೋಡ್ರಿ, ಅದನ್ನ ನೀವು ಇನ್ನಿನ ಮುಂದೆ ಜಾಗೃತವಾಗಿ ತಗೋಬೇಕು. ಯಾಕಂದ್ರೆ ಕಳಿಸಿದ್ದು ಮಾಡಿ ತಪ್ಪು.
ಜಾಗೃತ ಅಲ್ಲ, ಇಲ್ಲಿ ಯಾರು?
ಯಾಕಂದ್ರೆ ಎರಡು ಮೂರು ದಿವಸ ಫುಡ್ ಕಾಯಿಪಲ್ಲೆ ಅಂತಂದ್ರೆ ನೀವು ಮಕ್ಕಳಿಗೆ ಹಾಕಿದ್ರಂದ್ರೆ ಫುಡ್ ಪಾಯ್ಸನ್ ಆಗೋದು ಸಹಜ ಒಮ್ಮೆ. ಡೈಲಿ ಡೈಲಿ ಫುಡ್ ತರ್ತೀರಿ. ಮತ್ತು ಒಂದು ಸ್ವಲ್ಪ ಕ್ಯಾಮ್ರಾ ಎಲ್ಲ, ಸಿ ಸಿ ಟಿ ವಿ camera ಒಂದು ಸ್ವಲ್ಪ ಕುಂತ್ರಿ ಮೇಡಮ್ ಇಲ್ಲಿ.
ಚೆಕ್ ಮಾಡ್ಬೇಕ್ರಿ ಈಗ ಅದನ್ನ.
ಯಾಕಂದ್ರೆ ಮಕ್ಕಳನ್ನ ಅವ್ರು ಹೇಳಿದಾಗ ಮಕ್ಕಳು ನಾಳಿನ ಮುಂದಿನ ಭವಿಷ್ಯ ಅವ್ರು ಯಾರು ಯಾರು ಕೆ ಎಸ್ ಪಿ ಆಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಯಾರು ಬಾಬಾ ಸಾಹೇಬ್ ಆಗ್ಬೋದು, ಅವರ ಏನು ಒಂದು ಉಚ್ಚ ಪದವಿಗೆ ಹೋಗ್ಬೋದು.
ಎಲ್ಲ ಅವ್ರೇ ರೀ. ಹಾಂ, ಮತ್ತೆ ರೀ
ಅಂಥ ಭವಿಷ್ಯದ ಮಕ್ಕಳಿಗೆ ಈ ಥರ ಆದ್ರೆ ಇದು ಭಾಳ ಖಂಡನೀಯ.
ಆ ದೇಶದ ಭವಿಷ್ಯ ನಿರ್ಮಾಣ ಮಾಡೋ ಜವಾಬ್ದಾರಿ ನಿಮ್ದೈತಿ. ಇಂಥ ಇನ್ಸಿಡೆಂಟ್ ಆಗಬಾರ್ದು, ಅದು ಮುಂದೆ ಆಗ್ಬಾರ್ದಂಗೆ ನೀವು ನಡ್ಕೋಬೇಕು.
ಇದು ಇದು ಮೂರನೇ ಇನ್ಸಿಡೆಂಟ್ ರೀ ಈಗ ಆಗೋದ್ರಿ. ಇದು ಒಂದೇ ಅಲ್ಲ ಸರ್, ಇನ್ನು ಒಂದು ಹುಡುಗನ ಬಿದ್ದು
ಮತ್ತು ಫುಡ್ ಸಪ್ಲೈ ಏನು ನೀವು ತಗೋತಾರಲ್ಲ, ಅದ್ರದ್ದು ನಮ್ಗೆ ಒಂದು ಸ್ವಲ್ಪ ರಿಪೋರ್ಟ್ ಕೊಡ್ಬೇಕು.
ಎಲ್ಲಿದ್ರು?
ಹಾಂ.
ನೆಕ್ಸ್ಟ್ ಈ ಥರ ಆಗಬಾರ್ದಂತ ನೋಡ್ಕೊಳ್ರಿ.
ಹಾಂ, ಜಾಗೃತ ಕಡೆಯಿಂದ ಇರಲಿ. ಹಾಂ.
ಅದು
ಮತ್ತು ಮೇಡಮ್ ರೀ, ಇವತ್ತು ಈಗ ಆಗಿರ್ತಕ್ಕಂಥ ಘಟನೆಗೆ ಆ, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಎಲ್ಲರೂ ಜವಾಬ್ದಾರ ಆಗ್ತಾರೆ ಅಂತ ಹೇಳ್ತಾ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ಮನವಿ ಪತ್ರವನ್ನು ತಮ್ಗೆ ಕೊಡ್ತಾ ಇದ್ದೀವಿ.
ಒಂದು ನಿಮಿಷ ಎಲ್ಲರೂ ನಿಂದ್ರಿ.
ಏ, ಒಂದೇ ನಿಮಿಷ, ಯಾವ ಇವರು ಆರೋಗ್ಯ ಇಲಾಖೆದವರು ಬಂದಿದಾರ, ಇದನ್ನ ಕೊಡ್ರಿ.
ಏ, ಇವ್ರು ಇವ್ರು ಕೊಡ್ರಲ್ಲ, ಇವ್ರು ಕೊಡ್ರಿ, ಇವ್ರು
ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ತಮ್ಗೆ ಮನವಿ ಕೊಡ್ತಾ ಇದ್ದೀವಿ. ಹ? ಇದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ತಪ್ಪಿತಸ್ಥರ ಬಗ್ಗೆ ನೀವು ಉಗ್ರವಾದ ಕ್ರಮವನ್ನು ತಗೋದೇ ಇದ್ರೆ ನಾವು ಉಗ್ರವಾದ ಹೋರಾಟವನ್ನ ನಿಮ್ಗೆ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ.
ಮ್ಯಾಲ ಮ್ಯಾಲ ಮ್ಯಾಲ.